ಬಾಬು ಜಗಜೀವನರಾಮ್ ಜನ್ಮದಿನದ ಅಂಗವಾಗಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ಉಚಿತ ಆಹಾರ ಧಾನ್ಯ ಕಿಟ್ ವಿತರಣೆ. ಪಂಚ ಗ್ಯಾರಂಟಿ ಸಮಾಜಕ್ಕೆ ಶಕ್ತಿ ತುಂಬಲು ಯೋಜನೆ ಯಾವ ಕಾರಣಕ್ಕೆ ನಿಲ್ಲುವುದಿಲ್ಲ ಎಂದು ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಅನ್ನವೇ ಶ್ರೇಷ್ಠ. ಸಕಲ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಲೇಸು ಎಂಬಂತೆ ಸಕಲ ದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠ.
ಓದಿರಲಿಲ್ಲ. ನಮ್ಮ ದೇಶದಲ್ಲಿ ಸಾಕ್ಷರತೆಯ ಪ್ರಮಾಣ ಹನ್ನೆರಡು ಪರ್ಸೆಂಟ್ಗಿಂತ ಕಡಿಮೆ ಇತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ. ಇವತ್ತು ಎಪ್ಪತ್ತೈದಕ್ಕಿಂತ ಮೇಲೆ ಹೆಚ್ಚಾಗಿರ್ಬೋದು. ಇದಕ್ಕೆಲ್ಲ ಯಾರ ಕಾರಣ ಅಂದರೆ ಜಗಜೀವನ್ ರಾಮ್ ಅಂತ ದೊಡ್ಡ ಮಹಾನ್ ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಅಂಬೇಡ್ಕರ್ ಅಂತವರು, ಬೇರೆ ಬೇರೆ ಮಹಾನ್ ನಾಯಕರು, ಎಲ್ಲರ ಹೆಸರನ್ನ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ದೇಶದಲ್ಲಿರುವಂಥ ಎಲ್ಲ ಮಾಡೋಣ. ಏನು ಜಗಜೀವನ್ ರಾಮ್ ಅವರು, ಅಂಬೇಡ್ಕರ್ ಅವರು, ಬಸವಣ್ಣ ಏನು ಹೇಳಿದ್ದಾರೆ ಆ ವಿಚಾರವನ್ನು ಇಟ್ಕೊಂಡು ಹೋಗೋಣ ಅಂತ ಹೇಳಿ ಇವತ್ತಿದ್ರ ಜೊತೆಗೆ ಇವತ್ತಿನ ದಿವಸ ಈ ಯಲಬುರ್ಗಾ ಮತ್ತು ಕುಕನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಇತ್ತೀಚೆಗೆ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಒಬ್ಬ ವ್ಯಕ್ತಿಗೆ ಹತ್ತು ಕೆ ಜಿ ಆಹಾರ ಧಾನ್ಯಗಳನ್ನು ಉಚಿತವಾಗಿ ಕೊಡಬೇಕನ್ನುವಂಥ ಕಾರ್ಯಕ್ರಮವನ್ನು ನಾವು ಜಾರಿಗೆ ತಂದಿದ್ದೇವೆ. ನಾನು ಸಿದ್ದರಾಮಯ್ಯನವ್ರನ್ನ ಅವರ ವಿಚಾರವನ್ನು ನೂರಕ್ಕೆ ನೂರು ಮೆಚ್ತೇನೆ, ನೂರಕ್ಕೆ ನೂರು ಬೆಂಬಲ ಕೊಡ್ತೇನೆ. ಯಾಕೆ? ಬಡವರ ಬಗ್ಗೆ ಕಳಕಳಿ ಇರುವಂಥ ಒಬ್ಬ ದೊಡ್ಡ ವ್ಯಕ್ತಿ ಸಿದ್ದರಾಮಯ್ಯ. ನೋಡಿ, ನಮ್ಮ ದೇಶದಲ್ಲಿ ಎಷ್ಟೋ ಜನ ಆಹಾರ ಧಾನ್ಯ ಸಿಗದೆ ಒಂದು ಕಾರಣ ಬಡತನ ಮತ್ತು ಆಹಾರದ ಉತ್ಪಾದನೆ ನಮ್ಮ ದೇಶದಲ್ಲಿ ಬಹಳ ಕಡಿಮೆ ಇತ್ತು ಎಪ್ಪತ್ತೈದು ವರ್ಷದ ಪ್ರಾರಂಭ. ನೋಡಿ, ರಾಮಕೃಷ್ಣ ಹೆಗ್ಡೆ ಅವರು ನಾವು ನೆನೆಸ್ಬೇಕು. ಕರ್ನಾಟಕದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನಾನು ಫಸ್ಟ್ ಎಮ್ ಎಲ್ ಎ ಆದಾಗ ನಮ್ಮ ಸರ್ಕಾರ ಅವತ್ತು ಎರಡು ಕೆ ಜಿಗೆ ರೈಸ್ ಪ್ರಾರಂಭ ಮಾಡಿದ್ರು. ಗೊತ್ತಿದೆಯಾ ನಿಮಗೆಲ್ಲ? ಫಸ್ಟ್ ಪ್ರಾರಂಭ ಎರಡು ರೂಪಾಯಿ ಕೆ ಜಿ ಒಂದು ರೈಸ್ ಜಾರಿ ಮಾಡಿದ್ದು ಹಿಂದಿನ ಡಾಕ್ಟರ್ ಮನಮೋಹನ್ ಸಿಂಗ್ ಸರ್ಕಾರ. ಇವತ್ತು ಮತ್ತೆ ಐದು ಕೆ ಜಿ ಹೆಚ್ಚುವರಿಯಾಗಿ ಆಹಾರ ಧಾನ್ಯಗಳನ್ನು ಕೊಡಬೇಕಂತ ಹೇಳಿ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ರಿಂದ ಸಿದ್ದರಾಮಯ್ಯನವರು, ನಾನು, ಸುರ್ಜೇವಾಲಾ, ಡಿ ಶಿವಕುಮಾರ್, ಬೇರೆ ಬೇರೆ ಎಲ್ಲರೂ ಸೇರ್ಕೊಂಡು ಒಂದು.